ಶನಿದೇವರ ಕೃಪೆಯಿಂದ ಈ ರಾಶಿಯವರಿಗೆ ಅದೃಷ್ಟ ಕೂಡಿ ಬರಲಿದೆ. ಹೌದು, ಜೀವನದಲ್ಲಿ ಕಷ್ಟಪಟ್ಟು ದುಡಿದ್ರೆ ಸುಖ, ಶಾಂತಿ ಮತ್ತು ಸಂಪತ್ತು ಸಿಗುತ್ತದೆ ಎನ್ನುವ ಮಾತಿದೆ. ಹಾಗೆಂದು ದುಡಿದವರೆಲ್ಲ ಶ್ರೀಮಂತರು ಅಂತ ಕೂಡ ಹೇಳಲಾಗೋದಿಲ್ಲ. ಬೆಳಗ್ಗೆಯಿಂದ ಸಂಜೆಯವರೆಗೆ ಕಷ್ಟಪಟ್ಟು ದುಡಿದ್ರೂ ಕೂಡ ಸಂಪತ್ತು ಕೆಲವರಿಗೆ ಮಾತ್ರ ಲಭಿಸುತ್ತದೆ. ಇದಕ್ಕೆ ಕಾರಣ ಅವರವರ ಗ್ರಹಗತಿಗಳು ಮತ್ತು ಕರ್ಮ ಫಲಗಳು ಎಂದು ಶಾಸ್ತ್ರಗಳು ಹೇಳುತ್ತವೆ. ಹೀಗಾಗಿ ಒಮ್ಮೆ ಕೆಟ್ಟ ಸಮಯ ಕಳೆದು ಗ್ರಹಗಳ ಪರಿವರ್ತನೆಯಿಂದ ದಿಢೀರ್ ಧನಾಗಮನ ಆಗುವ ಸಾಧ್ಯತೆಗಳು ಕೂಡ ಸಾಕಷ್ಟು ಇರುತ್ತವೆ. ಇದೇ ರೀತಿ ರಾಶಿ ಚಕ್ರದ ಬದಲಾವಣೆಯಿಂದ ಈ ಕೆಲವು ಜಾತಕಗಳಿಗೆ ಶನಿದೇವನ ಕೃಪೆಯಿಂದ ಅಪಾರ ಹಣಲಾಭ ಆಗಲಿದೆ. ಹಾಗಿದ್ರೆ ಆ ರಾಶಿಗಳು ಯಾವುವು ಎನ್ನುವುದನ್ನ ಈಗ ನೋಡೋಣ. ಮೊದಲನೇದು ವೃಷಭ ರಾಶಿ. ನೀವು ಎಷ್ಟೇ ಉತ್ಸಾಹದಿಂದ ಮುಂದೆ ಹೋಗಿ ಕೆಲಸ ಮಾಡಿದ್ರೂ ಬೇರೆಯವರ ಅಸಹಕಾರದಿಂದ ವಿಳಂಬವಾಗುತ್ತದೆ. ನಿರುದ್ಯೋಗಿ ಮಗನಿಗೆ ಅನೇಕ ಅವಕಾಶಗಳು ಬರಲಿದ್ದು ಅವರ ಜೀವನದಲ್ಲಿ ಭಾರಿ ಬದಲಾವಣೆಯಾಗುವ ಸಂಭವ ಇದೆ. ಜೀವನದಲ್ಲಿ ಬದಲಾವಣೆ ಅನಿವಾರ್ಯ, ಇದಕ್ಕೆ ಹೊಂದಿಕೊಳ್ಳದೆ ವಿಧಿ ಇಲ್ಲ. ಇನ್ನು ವಿದೇಶದಲ್ಲಿ ನೌಕರಿ ಮಾಡುತ್ತಿರುವ ಸಂಗಾತಿಯನ್ನ ಸೇರಿಸಿಕೊಳ್ಳಲು ಇದು ಸಕಾಲ. ಬಂಧುಗಳೊಂದಿಗೆ ಅವಶ್ಯಕತೆಗಿಂತ ಹೆಚ್ಚಿನ ಮಾತುಕತೆ ಬೇಡ. ಆದಾಯ ಅನಿರೀಕ್ಷಿತವಾಗಿ ಹೆಚ್ಚಾಗುತ್ತದೆ. ಇನ್ನು ಎರಡನೇದಾಗಿ ತುಲಾರಾಶಿ. ಮಿತಿ ಮೀರುತ್ತಿರುವ ಆದಾಯದ ಭರದಲ್ಲಿ ಹೆಚ್ಚು ಖರ್ಚು ಆಗುತ್ತಾ ನಿಮ್ಮ ದಾರಿ ತಪ್ಪಿಸಬಹುದು. ಇದರ ಬಗ್ಗೆ ಉದಾಸೀನ ಮಾಡಬೇಡಿ. ಆರಂಭಿಸಿದ ವ್ಯವಹಾರದಲ್ಲಿ ಹೆಚ್ಚಿನ ಆದಾಯಕ್ಕೊಂದು ಹೊಸ ಮಾರ್ಗ ತೋರಿ ಬರಲಿದೆ. ಅಗ್ನಿ, ವಿದ್ಯುತ್ ಮೊದಲಾದ ವಸ್ತುಗಳಿಂದ ಸಣ್ಣ ಪುಟ್ಟ ತೊಂದರೆಗಳು ಕಾಡಬಹುದು. ವಾಹನಗಳ ವೇಗಕ್ಕೆ ಮಿತಿರಲಿ. ಕೆಟ್ಟ ಜನರಿಂದ ದೂರ ಇರೋದು ತುಂಬಾ ಒಳ್ಳೆಯದು. ಇನ್ನು ಮಕರ ಹಾಗೂ ಮೀನರಾಶಿಗೆ ನೀವು ಹೊಸ ಯೋಚನೆಗಳಿಗಾಗಿ ಆರ್ಥಿಕ ನೆರವಿನ ನಿರೀಕ್ಷೆಯಲ್ಲಿದ್ದೀರಾ. ಅದು ನಿಮಗೆ ಇಷ್ಟರಲ್ಲೇ ಇದ್ದ ಆತಂಕ ದೂರವಾಗುತ್ತದೆ. ಬಂಧುಗಳ ಸಹಾಯ ನಿರಂತರವಾಗಿ ದೊರೆಯಲಿದೆ. ಕೆಲವು ಸಂದರ್ಭಗಳಲ್ಲಿ ನಿಮಗೆ ತಿಳಿಯದಂತ ಹಣದ ಅಪವ್ಯಯವಾಗುವುದು. ಆದ್ದರಿಂದ ಲೆಕ್ಕಾಚಾರ ಪಕ್ಕಾ ಇಟ್ಕೊಳ್ಳಿ. ಮಕ್ಕಳು ನಿಮ್ಮ ವ್ಯವಹಾರದಲ್ಲಿ ಭಾಗಿಯಾಗಲು ಇಷ್ಟಪಡುತ್ತಾರೆ. ಅವರನ್ನ ಪ್ರೋತ್ಸಾಹ ನೀಡಿ. ರಿಯಲ್ ಎಸ್ಟೇಟ್ ವ್ಯವಹಾರದಿಂದ ದೂರ ಇರೋದು ಒಳ್ಳೆಯದು.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.